ನಗರಸಭೆ ಅಧ್ಯಕ್ಷರಾಗಿ ನೀವು ಯಾವ ಥರ ನಿರ್ವಹಣೆ ಮಾಡ್ತಾ ಇದ್ದೀರಾ?
ಇವತ್ತೇನು ಮಳೆ, ಇವತ್ತು ವಾಣಮರ್ಕೆಯಿಂದನೂ ಜಾಸ್ತಿ ಮಳೆ ಬರೋಂಥ ಒಂದು ಮುನ್ಸೂಚನೆ ಇದೆ, ಬರ್ತಾ ಇದೆ ಮಳೆ. ಆ ಇದಾಗಿ ನಾವು ನಗರಸಭೆ ತಗೊಂಡಿರೋದು ಕ್ರಮ ಏನಂದರೆ, ಎಲ್ಲ ರಾಜಕಾಲುವೆಗಳು ಏನಿತ್ತು ಆ ರಾಜಕಾಲುವೆಗಳ ಹೂಳೆತ್ತಾ ಇದ್ದೀವಿ. ಸಾರ್ವಜನಿಕರು ಕೆಲವರು ಒತ್ತುವರಿ ಮಾಡ್ಕೊಂಡಿದ್ರು, ಅವೆಲ್ಲ ತೆರವುಗೊಳಿಸ್ತಾ ಇದ್ದೀವಿ. ಮತ್ತು ಎರಡು ಇಟಾಚಿಗಳು ತಗೊಂಡಿದ್ದೀವಿ. ಮತ್ತು ಒಂದು ನಮ್ಮ ನಗರಸಭೆಯಿಂದ ನಾವು ಜೆ ಸಿ ಬಿಗಳು ವ್ಯವಸ್ಥೆ ಆಗಿ ಗಡ್ಡಂಗಿರಿ ರಸ್ತೆ ಆಗಿರ್ಬೋದು, ಸುನ್ನಿ ಚೌಕ್ ಆಗಿರ್ಬೋದು, ನಮ್ಮ ಇಲ್ಲಿ ಗುರುಸ್ವಾಮೇಶ್ವರ ಚೌಟ್ರಿ ಹತ್ರ ಹಾಸನ್ ರಸ್ತೆ ಬಲಭಾಗ ಎಡಭಾಗ ಎಲ್ಲ ನಾಲೆಗಳು ಏನಿರುತ್ತೆ ಎಲ್ಲ ನಾವು ಎಲ್ಲ ಸ್ವಚ್ಛಗೊಳಿಸ್ತಾ ಇದ್ದೀವಿ. ಸಾರ್ವಜನಿಕರಿಗೆ ಮಳೆ ವಾಣಮರ್ಕೆಯಿಂದ ಜಾಸ್ತಿ ಮಳೆ ಬಂದು ಅದು ಓವರ್ಫ್ಲೋ ಆಗಬಾರ್ದು, ಮನೆಗಳಿಗೆ ಹಾನಿ ಆಗಬಾರ್ದು, ನುಗ್ಗಬಾರ್ದು ಅನ್ನೋ ದೃಷ್ಟಿಯಿಂದ ನಾವು ಎಲ್ಲ ಸ್ವಚ್ಛತೆ ಮಾಡ್ತಾ ಇದ್ದೀವಿ. ಅದ್ರ ಜೊತೆ ಜೊತೆಯಲ್ಲಿ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಇವತ್ತೇನು ಮಳೆ ಬಂದರೆ ಇವತ್ತು ಅಲ್ಲಿ ತುಂಬ ನೀರು ನಿಲ್ಲಂಥ ಒಂದು ಇದೆ. ಆದ್ದರಿಂದ ಇವು ನಿನ್ನೆ ನಾವು ಶಾಸಕರು ಎಲ್ಲ ನಾವು ನಗರ ವೀಕ್ಷಣೆ ಮಾಡಿ ಅಲ್ಲಿ ರಾಜಕಾಲುವೆಗಳು ನಗರದ ಮಧ್ಯದ ಭಾಗದಲ್ಲಿ ಹಾದು ಹೋಗಿದ್ದಂಥ ರಾಜಕಾಲುವೆಗಳು ಅಲ್ಲಿ ಜನಗಳು ಒತ್ತುವರಿ ಮಾಡಿದ್ದಾರೆ. ಅವೆಲ್ಲ ತೆರವುಗೊಳಿಸೋಕ್ಕೆ ಶಾಸಕರು ಮತ್ತು ನಮ್ಮ ನಾವು ನಿರ್ದೇಶನ ಕೊಟ್ಟಿದ್ದೀವಿ. ಅದು ತೆರವುಗೊಳಿಸಿ ಜನಕ್ಕೆ ಯಾವುದೇ ತೊಂದರೆ ಆಗಬಾರ್ದು, ಆ ಥರ ನಾವು ನೀರು ಸರಹದ್ದವಾಗಿ ಸಾಗಬೇಕು ಅನ್ನೋ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಈಗ ನಿನ್ನೆ ನೀವು ಮತ್ತು ಶಾಸಕರು, ನಿಮ್ಮ ಅಧಿಕಾರಿಗಳು, ನಗರಸಭೆ ಸಿಬ್ಬಂದಿ ವರ್ಗದ ಎಲ್ಲ ಕಡೆ ಹೋಗಿದ್ರಿ. ಆ ಪೊಲೀಸ್ ಸ್ಟೇಷನ್ ಎದುರುಗಡೆ ಒಂದು ಚರಂಡಿದು ಒಂದು ನೀವು ವೀಕ್ಷಣೆ ಮಾಡ್ತಿದ್ರಿ, ಅದ್ರದ್ದು ಹೇಗೆ ಸರ್ ಮುಂದೆ?
ಹ್ಞೂ ಅದಕ್ಕೆ ಮುಂದೆ ಹೇಳಿದ್ದಾರೆ ಶಾಸಕರು ಒಂದು ನಿರ್ದೇಶನ ಕೊಟ್ಟಿದ್ದಾರೆ. ಪಿ ಡಬ್ಲ್ಯೂ ಡಿ ಇಲಾಖೆಗೆ ಬರೋಂಥ ವ್ಯಾಪ್ತಿದು ಪಿ ಡಬ್ಲ್ಯೂ ಡಿ ಅವ್ರು ಮಾಡಿ, ನಗರಸಭೆ ವ್ಯಾಪ್ತಿ ಬರೋಂಥದ್ದು ನಗರಸಭೆ ಮಾಡಿ ಅಂತ ಸೂಚನೆ ಕೊಟ್ಟಾರೆ. ಅದು ಶೀಘ್ರದಲ್ಲಿ ಇವತ್ತಿಂದನೇ ಇವತ್ತು ಕಾಮಗಾರಿ ಪ್ರಾರಂಭ ಆಗುತ್ತೆ. ಅದು ಅದರಲ್ಲಿ ರಾಜಕಾಲುವೆ ನಗರ ಮಧ್ಯದಲ್ಲಿ ಹಾದು ಹೋಗಿತ್ತದು, ಅಂಬೇಡ್ಕರ್ ಸ್ಟ್ಯಾಚ್ಯೂ ಹತ್ರನೇ ಹಾದು ಹೋಗಿತ್ತು, ಗಣಪತಿ ಪೆಂಡಾಲ್ ಆಗಿ ಮಸೀದಿ ಪಕ್ಕದಿಂದ ಆ ರಾಜಕಾಲುವೆ ಎಲ್ಲರೂ ಜನ ಎಲ್ಲ ಅದು ಕ್ಲೋಸ್ ಮಾಡಿಬಿಟ್ಟಿದ್ರು, ಮುಚ್ಚಿದ್ರು. ಅದೀಗೆಲ್ಲ ತೆರವುಗೊಳಿಸಿ ಹೊಸದಾಗಿ ರಾಜಕಾಲುವೆ ನಿರ್ಮಾಣ ಮಾಡೋಕ್ಕೆ ಇವತ್ತು ನಗರೋತ್ಥಾನದಲ್ಲಿ ಇವತ್ತು ಶಾಸಕರು ಸೂಚನೆ ಕೊಟ್ಟಿದ್ದಾರೆ. ಆ ಪ್ರಕಾರ ಇವತ್ತು ಕೆಲಸ ಪ್ರಾರಂಭ ಆಗುತ್ತೆ.
ಈಗ ಎಲ್ಲ ರಾಜಕಾಲುವೆಲ್ಲ ಕ್ಲೀನ್ ಮಾಡಿಸ್ತಾ ಇದ್ದೀರಾ, ಎಲ್ಲಿವರೆಗೂ ಆಗಿದೆ ಸರ್? ಎಲ್ಲ ಸರಾಗವಾಗಿ ನೀರು ಹೋಗ್ತಾ ಇದೆಯಾ?
ಹೋಗ್ತಾ ಇದೆ, ಸದ್ಯದ ಪರಿಸ್ಥಿತಿಯಲ್ಲಿ ಹೋಗ್ತಾ ಇದೆ. ಗಡ್ಡಂಗಿರಿ ರಸ್ತೆ ಮಾಡಿಸ್ತಾ ಇದ್ದೀವಿ, ಕೆಲಸ ನಡೀತಾ ಇದೆ. ಸುನ್ನಿ ಚೌಕಲ್ಲಿ ಮಾಡಿಸ್ತಾ ಇದ್ದೀವಿ. ಹಾಸನ್ ರಸ್ತೆ ಬಲಭಾಗ ಎರಡನೇ ವಾರ್ಡಲ್ಲಿ ಮಾಡಿಸ್ತಾ ಇದ್ದೀವಿ. ಆದಷ್ಟು ಮಟ್ಟಕ್ಕೆ ನೀರು ಇವತ್ತು ನಿಧಾನವಾಗಿ ಸರಳ ಹೋಗ್ತಾ ಇದೆ,
ಎಲ್ಲ ವಾರ್ಡ್ಗಳಲ್ಲೂ ನೀರು ಸರಾಗವಾಗಿ ಹೋಗ್ತಾ ಇದೆಯಾ?
ಹೋಗ್ತಾ ಇದೆ ಸರ್, ಹೋಗ್ತಾ ಇದೆ. ಹೋಗೋ ವ್ಯವಸ್ಥೆ ಮಾಡ್ತಾ ಇದ್ವಿ. ಕೆಲವು ಕೆಲವು ಏನು ಒತ್ತುವರಿಗಳು ಮಾಡ್ಕೊಂಡಿದ್ರೆ ಅವೆಲ್ಲ ತೆರವುಗೊಳಿಸ್ತಾ ಇದ್ವಿ.
ಈಗ ಆಲ್ರೆಡಿ ಕೆಲವು ಕಡೆ ಎಲ್ಲ ಹಳೆ ಮನೆಗಳು ಇರೋವೆಲ್ಲ ಅದು ಸ್ವಲ್ಪ ಡ್ಯಾಮೇಜ್ ಆಗಿದೆ ಅಂತ ಒಂದು ಕಂಡು ಬರ್ತಾ ಇದೆ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಇದು ಹಳೆ ಮನೆಗಳು ಏನು ಡ್ಯಾಮೇಜ್ ಆಗಿದೆ ಅದು ನಮ್ಮ ನಗರಸಭೆಯಿಂದ ಇವತ್ತು ಸಿಬ್ಬಂದಿಯವರು ಇವತ್ತು ವೀಕ್ಷಣೆ ಮಾಡ್ತಿದ್ದಾರೆ. ಮತ್ತು ಎಲ್ಲ ವರದಿ ತರಿಸ್ಕೊಳ್ತಾ ಇದ್ವಿ, ಯಾವ ಮನೆ ಶಿಥಿಲಗೊಂಡಿತ್ತು, ಈ ಮಳೆ ಹನಿಯಿಂದ ಯಾವ ಮನೆ ಬಿದ್ದೋಗಿದೆ ಎಲ್ಲ ಮಾಡಿ ನಾವು ಈಗ ಸರ್ಕಾರನೂ ಕೇಳಿದೆ. ಆ ದೃಷ್ಟಿಯಿಂದ ನಾವು ಅವ್ರಿಗೆ ವರದಿ ಕೊಡ್ತೀವಿ. ಆ ಥರದಲ್ಲಿ ಸಂಪೂರ್ಣವಾಗಿ ಬಿದ್ದೋಗಂಥದ್ದು ಯಾವುದೂ ವರದಿ ಆಗಿಲ್ಲ. ಹಳೆ ಮನೆಗಳು ಸ್ವಲ್ಪ ಶಿಥಿಲಗೊಂಡಿದ್ದಾವೆ ಕೆಲವು ಸ್ವಲ್ಪ ಸ್ವಲ್ಪ ಅನ್ನೋ ಒಂದು ವರದಿ ಇದೆ. ಇನ್ನು ಪೂರ ಅದು ಸಂಪೂರ್ಣ ವರದಿ ಬಂದ ನಂತರ ನಾವು ಅದಕ್ಕೆ ವರದಿ ನಾವು ಸರ್ಕಾರಕ್ಕೆ ಸಲ್ಲಿಸ್ತೀವಿ.
ಈಗ ಕರ್ನಾಟಕದಲ್ಲಿ ಎಲ್ಲ ನಗರಸಭೆ ಪೌರ ಕಾರ್ಮಿಕರು ಏನಿದೆ ಅವರು ಅವರು ಕೆಲವು ಕಡೆ ಎಲ್ಲ ಆ, ಒಂದು ಧರಣಿಯನ್ನು ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ನಮ್ಮ ಅರಸೀಕೆಯಲ್ಲಿ ಆ ಥರ ಏನೂ ಕಂಡು ಬರಲಿಲ್ಲ, ಕಾರಣ?
ಅರಸೀಕೆರೆಯಲ್ಲಿ ನಿನ್ನೆ ಮೊನ್ನೆಯಿಂದನೇ ಇವತ್ತು ಹೇಳ್ತಿದ್ರು. ಅದಕ್ಕೆ ಅವ್ರಿಗೆ ನಾವು ಇಲ್ಲ ಸಾರ್ವಜನಿಕ ತೊಂದರೆ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಒಂದು ಎರಡು ದಿನದಿಂದ ನಾವು ಅವ್ರಿಗೂ ಕನ್ವಿನ್ಸ್ ಮಾಡಿ ಮಾಡ್ತಿಲ್ಲ. ನಾಳೆಯಿಂದ ಅವರು ಅವರು ಸರ್ಕಾರದ ಮಟ್ಟದಲ್ಲಿ ಗಮನಕ್ಕೆ ಹರಿಸ್ಬೇಕು ಅಂತ ಅವರ ಕೊಟ್ಟ ಅವರ ಸ್ಟೇಟ್ ಸರ್ಕಾರ ಏನು ನಿರ್ದೇಶನ ಕೊಟ್ಟಿದೆ ನಾಳೆಯಿಂದ ನಾವು ಮಾಡ್ತೀವಿ ಅಂತ ಇವತ್ತು ನಮಗೆ ಬಂದು ಇವತ್ತು ಮೆಮೊರಂಡಮ್ ಇವತ್ತು ಕೊಟ್ಟಿದ್ದಾರೆ ಇವತ್ತು. ಓಕೆ.